ಬಳಗದ ವತಿಯಿಂದ shivamogga ನಗರದ ಈಡಿಗರ ಭವನದಲ್ಲಿ ಡಿಸೆಂಬರ್ 15ರಂದು ದೀವರ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಎಂದು ಬಳಗದ ಸಂಚಾಲಕರಾದಂತಹ ಸುರೇಶ್ ಕೆ ಬಾಳೆಗುಂಡಿ ಅವರು ಮಾಹಿತಿಯನ್ನು ನೀಡಿದರು. ಮಾಧ್ಯಮ ಪ್ರತಿನಿಧಿಗಳ ಜೊತೆಗೆ ಮಾತನಾಡಿದ ಅವರು, ಜಿಲ್ಲಾ ಆರ್ಯ ಈಡಿಗ ಸಂಘ, ರಾಮ ಮನೋಹರ ಲೋಹಿಯಾ ಟ್ರಸ್ಟ್ ಹಾಗೂ ಅಕ್ಷಯ ವಿವಿಧೋದ್ದೇಶ ಸಹಕಾರ ಸಂಘದ ಸಹಯೋಗದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ಆ ಟಿವಿಯಿಂದ ಯೋಗೀಶ್ ಬರ್ತಾರೆ.
ಅಲ್ಲ, ಮೈಕ್
ಆನಾಗಿದೆ, ಆನಾಗಿದೆಯಾ?
ಇಲ್ಲ ಈಗ.
ಮೊದಲು ಪರಿಚಯ ಮಾಡ್ಕೋತೀವಿ. ನನ್ನ ಹೆಸರು ಸುರೇಶ್, ಡಾಕ್ಟರ್ GD Narayanappa ಅಂತೇಳಿ ಹಿರಿಯ ವೈದ್ಯರು, ತಮಗೆಲ್ಲರೂ ಪರಿಚಯ ಇದೆ. ಅವರು ಕೂಡ ಈ ಒಂದು ದೀವರ ಸಾಂಸ್ಕೃತಿಕ
ಹೌದು ಹೌದು.
ಹೌದು ಹೌದು,
ಹಸೆ ಚಿತ್ತಾರ ಮತ್ತು ಭೂಮಣಿ ಬುಟ್ಟಿ ಅವುಗಳು ಮೇನ್ ನಮ್ಮದು ಜನಾಂಗದ್ದು.
ಅಷ್ಟೇ ಅಲ್ಲ ನಾಗರಾಜ್, ಪೂರ್ತಿ ಜನಪದ ಸಂಸ್ಕೃತಿಯಲ್ಲಿರ್ತಕ್ಕಂಥ ಅನೇಕ ಕಲಾ ಪ್ರಕಾರಗಳಿದಾವಲ್ಲ, ಅವೆಲ್ಲವೂ.
ತಮ್ಮೆಲ್ಲರಿಗೂ ತಿಳಿದೇ ಇದೆ. ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಉಳ್ಳಂಥ ಒಂದು ಜನಾಂಗ ನಾವು ಈಡಿಗರು ಅಥವಾ ಧೀವರು ಅಂತ ಕರೆಸ್ಕೊಳ್ಳುವ ಒಂದು ಜನಾಂಗ. ಅದೇ ರೀತಿಯಲ್ಲಿ ಕಲೆ ಸಂಸ್ಕೃತಿಯಲ್ಲೂ ಕೂಡ ಅತ್ಯಂತ ಶ್ರೀಮಂತವಾದ ಒಂದು ಜನಾಂಗ. ಕಳೆದ ಕೆಲವು ವರ್ಷಗಳಿಂದ ಈ ನಮ್ಮ ಕಲೆ ಸಂಸ್ಕೃತಿ ಜೀವಂತವಾಗಿರಬೇಕು, ನಮ್ಮ ಮುಂದಿನ ಪೀಳಿಗೆ ಅದನ್ನು ನಡೆಸ್ಕೊಂಡು ಹೋಗಬೇಕು ಅನ್ನೋ ಒಂದು ಸದುದ್ದೇಶದಿಂದ ಕೆಲವು ಮಿತ್ರರೆಲ್ಲ ಸೇರಿ ನಾವು ಒಂದು ಧೀರ ದೀವರ ಬಳಗ ಅಂತ ಮಾಡ್ಕೊಂಡಿದ್ದೀವಿ. ತಾವೆಲ್ಲರೂ ಕೂಡ ಕಳೆದ ಕೆಲವು ವರ್ಷದಿಂದ ಹೆಚ್ಚಿನ ಪ್ರಚುರ ಪಡಿಸ್ತಿದ್ದೀರಿ ಇದ್ರ ಬಗ್ಗೆ. ಅದರ ಸದುದ್ದೇಶ ನಮ್ಮದೇ ಆದ ಒಂದು ಹಸಿ ಚಿತ್ತಾರ ಕಲೆ, ಬೊಮ್ಮಣಿ ಬುಟ್ಟಿ ಕಲೆ, ಇದು ಮುಂದಿನ ಪೀಳಿಗೆಗೂ ಕೂಡ ಸರ್ವವ್ಯಾಪಿ ಆಗಬೇಕು, ಸರ್ವಸ್ಪರ್ಶಿ ಆಗಬೇಕು, ಮುಂದೆ ಕೂಡ ನಡ್ಕೊಂಬರ್ಬೇಕು ಅನ್ನೋದು ಸದುದ್ದೇಶ. ಜೊತೆಗೆ ಜನಾಂಗದಲ್ಲಿ ತಮ್ಮದೇ ಆದ ಕ್ಷೇತ್ರದಲ್ಲಿ ವಿಶೇಷ ಸೇವೆಯನ್ನು ಮಾಡಿರ್ತಕ್ಕಂಥವ್ರನ್ನ ಗುರುತಿಸಿ ಅವರಿಗೆ ಧೀರ ದೀವರು ಎಂಬ ಒಂದು ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಹೆಚ್ಚಿನ ವಿವರ ನಾವು ಪತ್ರಿಕೆಯಲ್ಲಿ ಕೊಟ್ಟಿದ್ದೀವಿ, ತಾವು ದಯಮಾಡಿ ಅದರಲ್ಲಿ ನಮೂದು ಮಾಡ್ಬೋದು. ಈ ಬಾರಿ ಸಾಮಾಜಿಕ ಹೋರಾಟಕ್ಕಾಗಿ ಈಡೂರು ಪರಶುರಾಮಪ್ಪ ಅಂತೇಳಿ ಸೊರಬ ಭಾಗದವರು, ಅವರು ಇಲ್ಲ ಈಗ ನಮ್ಮಲ್ಲಿ, ಅವರು ದಿವಂಗತರಾಗಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಅವರ ಶ್ರೀಮತಿಗೆ, ಶ್ರೀಮತಿ ರಾಧಮ್ಮ ಅವರಿಗೆ ಆ ಪ್ರಶಸ್ತಿಯನ್ನು, ಧೀರ ದೀವತಿ ಪ್ರಶಸ್ತಿಯನ್ನು ಕೊಡ್ತಿದ್ದೇವೆ. ಹಾಗೂ ಹಿರಿಯ ಸಮಾಜವಾದಿ ಹೋರಾಟಗಾರರಾಗಿರ್ತಕ್ಕಂಥ ಹೊಸನಗರ ತಾಲೂಕಿನ ಬಿದರಳ್ಳಿಯ ಶ್ರೀ BS ಪುರುಷೋತ್ತಮ ಅವರಿಗೂ ಕೂಡ ಈ ಬಾರಿ ಧೀರ ದೀವರ ಪ್ರಶಸ್ತಿಯನ್ನು ಕೊಡ್ತಿದ್ದೇವೆ. ಹಿರಿಯ ಪತ್ರಕರ್ತರು ಮತ್ತು ಲೇಖಕರಾದಂಥ ಶ್ರೀ ಲಕ್ಷ್ಮಣ್ ಕೊಡಸೆ ಅವರಿಗೆ ಹಾಗೂ ಸಾಮಾಜಿಕ ಹೋರಾಟಗಾರರಾದ ಶ್ರೀ ರಾಜಪ್ಪ ಮಾಸ್ತರ್ ಅವರಿಗೆ, ಜೊತೆಗೆ ನೀವೆಲ್ಲರೂ ಕೇಳಿದಿರಿ ಖ್ಯಾತ ನಾಟಿ ವೈದ್ಯರು ಮುಡುಬದವರು ಈಶ್ವರ್ ನಾಯ್ಕ್ ಅಂತೇಳಿ, ಅವರಿಗೂ ಕೂಡ ಈ ಬಾರಿ ಧೀರ ದೀವರ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಿದ್ದೇವೆ.
ಯೋಗಾನಂದ ಯೋಗೇಂದ್ರ ಅವಧೂತರು, ಕಾರ್ತಿಕೇಯ ಪೀಠ, ಸಾರಗನ ಜಡ್ಡು, ಹೊಸನಗರ ತಾಲೂಕು, ಡಾಕ್ಟರ್ ರಾಮಪ್ಪನವರು, ಧರ್ಮದರ್ಶಿಗಳು, sigandur, ಮತ್ತು ಮುಖ್ಯ ಅತಿಥಿಗಳಾಗಿ ಕಾಗೋಡು ತಿಮ್ಮಪ್ಪನವರು, ಕುಮಾರ್ ಬಂಗಾರಪ್ಪನವರು, ಹರ್ತಾಳ ಹಾಲಪ್ಪನವರು, ಕಲ್ಗೋಡು ರತ್ನಾಕರ್ ಅವರು ಉಪಸ್ಥಿತರಿರ್ತಾರೆ. ಮತ್ತು ಉಪಸ್ಥಿತಿ ನಾಗರಾಜ್ ನೇರಿಗೆ, ಸಂಚಾಲಕರು, ಧೀರ ದೀವರ ಸಾಂಸ್ಕೃತಿಕ ವೈಭವ, ಮತ್ತು ಶ್ರೀ DP Sridhar Idur, ಹಳೆ ಪೈಕ ದೀವರ ಸಂಸ್ಕೃತಿ ಸಂವಾದ ಬಳಗ shivamogga, ಇವರುಗಳಿರ್ತಾರೆ. ಇದರ ಅಧ್ಯಕ್ಷತೆಯನ್ನು ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಶ್ರೀ ಸುರೇಶ್ ಕೆ ಬಾಳಗುಂಡಿ ಅವರು ವಹಿಸ್ಕೊಂಡಿರ್ತಾರೆ. ಸಂಚಾಲಕರು ಧೀರ ದೀವರ ಬಳಗ. ಹೀಗಿರ್ತದೆ. ಮತ್ತು ಮಧ್ಯಾಹ್ನ ಸೆಷನ್, ಇದು ಬೆಳಗಿನ ಸೆಷನ್ 10 ಗಂಟೆಯಿಂದ ಶುರುವಾಗ್ತಕ್ಕಂಥ ಕಾರ್ಯಕ್ರಮ. ಅದಾದಮೇಲೆ ತದನಂತರ ಊಟದ ನಂತರದ ಸಮಯ ಮಧ್ಯಾಹ್ನ 2 ಗಂಟೆಗೆ ಅಂತ ನಾವು ನಿಗದಿ ಮಾಡ್ಕೊಂಡಿದ್ದೀವಿ. ಅದರ ಪ್ರಕಾರ ಸಮಾರೋಪದ ನುಡಿಯನ್ನು ಶ್ರೀಯುತ ರಾಜ್ಗುರು ಅವರು ನೆರವೇರಿಸಿಕೊಡ್ತಾರೆ. ನಮ್ಮ ಕೆರೆಬೇಟೆ ಚಿತ್ರದ ನಿರ್ದೇಶಕರು ನಮ್ಮ ಸೊರಬದವರೇ ಅವರು ಕೂಡ. ಮತ್ತು ಪ್ರಶಸ್ತಿ ಪ್ರದಾನವನ್ನು ಮಂತ್ರಿಗಳು, ನಮ್ಮ ಜಿಲ್ಲಾ ಉಸ್ತುವಾರಿಗಳ ಮಂತ್ರಿಗಳಂತ ಶ್ರೀ ಮಧು ಬಂಗಾರಪ್ಪನವರು ನೆರವೇರಿಸಿಕೊಡಲಿದ್ದಾರೆ. ಹಾಗೆ ಮತ್ತೆ ಮುಖ್ಯ ಅತಿಥಿಗಳಾಗಿ ಬೇಳೂರು ಗೋಪಾಲಕೃಷ್ಣ ಅವರು, ಮತ್ತು ನಮ್ಮ ಬೆಂಗಳೂರು ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಜಗದೀಶ್ ಅವರು, ಶ್ರೀಮತಿ KR Sujatha KS ಉಪಕಾರ್ಯದರ್ಶಿ ಅಭಿವೃದ್ಧಿ ಇಲಾಖೆ ಜಿಲ್ಲಾ ಪಂಚಾಯತ್ shivamogga, ಡಾಕ್ಟರ್ ರಾಜನಂದಿನಿಯವರು ಕೂಡ ಇರ್ತಾರೆ. ಆಮೇಲೆ ಶ್ರೀಧರ್ ಹುಲ್ತಿಕೊಪ್ಪ ಅವರು ಅಧ್ಯಕ್ಷರು ಜಿಲ್ಲಾ ಆರ್ಯ ಈಡಿಗ ಸಂಘ, ಶ್ರೀಮತಿ ಗೀತಾಂಜಲಿ ದತ್ತಾತ್ರೇಯ ಅಧ್ಯಕ್ಷರು ಜಿಲ್ಲಾ ಆರ್ಯ ಈಡಿಗ ಸಂಘ ಮಹಿಳಾ ಸಂಘ, ಘನ ಉಪಸ್ಥಿತಿ ಬಿ ಸ್ವಾಮಿರಾವ್ ಅವರವರು ಮತ್ತು ಡಾಕ್ಟರ್ GD ನಾರಾಯಣಪ್ಪನವರು ಇರ್ತಾರೆ. ಉಪಸ್ಥಿತಿ ಸುರೇಶ್ ಬಾಳೆಗುಂಡಿಯವರು ಮತ್ತು ನಾಗರಾಜ್ ನೇರ್ಗೆ ಅವರು. ಅಧ್ಯಕ್ಷತೆ ಅವತ್ತು ಮಧ್ಯಾಹ್ನದ ಸೆಷನ್ಗೆ ನಾಗರಾಜ್ ನೇರ್ಗೆ ಅವ್ರದ್ದು ಇರ್ತದೆ. ಹೀಗೆ ಬಹಳ ಒಂದು ವೈಭವ ಪೂರಿತವಾಗಿ ಬಹಳ ವಿಜೃಂಭಣೆಯಿಂದ ಆಗ್ತಕ್ಕಂಥ ಈ ಕಾರ್ಯಕ್ರಮ ನಮ್ಮ ಇಡೀ ಭಾರತದಲ್ಲೇ ವಿಶಿಷ್ಟವಾದಂಥ ವೈವಿಧ್ಯಪೂರ್ಣವಾದಂಥ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ನಮ್ಮ ದೀವರ ಆಚಾರ ವಿಚಾರಗಳಿಗೆ ಹೆಚ್ಚಿನ ಇದು ತಾವೆಲ್ಲರೂ ಮಾಧ್ಯಮದವರು ಗಮನಿಸಬೇಕು. ನಾವಿಲ್ಲಿ ಇವತ್ತಿನ ಕಾಲದ ದುರ್ದೈವ ಅಂದರೆ ಎಲ್ಲ ಜಾತಿ ಸಂಘಟನೆಗಳ ಓಟದಲ್ಲಿ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಜಾತಿ ಸಂಘಟನೆ ಅನ್ನೋದಕ್ಕಿಂತ ನಮ್ಮ ಸಂಸ್ಕೃತಿಯ ಅನಾವರಣ ಆಗಲಿ, ಈ ವೈಭವ ಬಹಳ ವಿಶಿಷ್ಟವಾಗಿದೆ. ನಾವು ಭಾರತೀಯರೆಲ್ಲರೂ ಹೆಮ್ಮೆ ಪಡುವಂಥ ಸಂಸ್ಕೃತಿಯ ಒಂದು ಆಳ ಅಗಲವನ್ನು ಹೊಂದಿರತಕ್ಕಂಥ ಈ ಒಂದು ನಮ್ಮ ಈ ಸೊರಬ, ಸಾಗರ, ಹೊಸನಗರ ಮತ್ತು ಸಿರ್ಸಿ, ಸಿದ್ದಾಪುರ ಈ ಭಾಗಗಳನ್ನು, thirthahalli ನೂ ಒಳಗೊಂಡು shivamogga ದ ಕೆಲವು ಭಾಗಗಳನ್ನು ಒಳಗೊಂಡಂಥ ಈ ನಮ್ಮ ಜನಾಂಗ ಇರ್ತಕ್ಕಂಥ ರೀತಿಯಲ್ಲಿ ಬರೀ ದೀವ್ರು ಮಾತ್ರ ಅಲ್ಲ, ಅಲ್ಲಿ ಒಳಗೊಂಡಂಥ ಸಮಗ್ರ ಒಂದು ಪರಿಸರದ ಅನಾವರಣದ ಚಿತ್ರಣವೇ ಅವತ್ತು ಆಗಲಿದೆ ಅಂತ ಹೇಳ್ತಾ, ತಾವೆಲ್ಲರೂ ಮಾಧ್ಯಮದವರು ವಿಶಿಷ್ಟ ರೀತಿಯಲ್ಲಿ ಇದಕ್ಕೆ ಸಹಕಾರ ಕೊಟ್ಟು ಪ್ರೋತ್ಸಾಹ ಕೊಟ್ಟು ಒಂದು ಪ್ರಚಾರವನ್ನು ಕೊಡಬೇಕು ಅಂತ ಈ ಮುಖಾಂತರ ನಾವೆಲ್ಲ ಕೇಳ್ಕೊಳ್ತಾ ಇದ್ದೀವಿ.